ನನ್ನ ಭಜನೆ ಮಾಡುವ ಜನರ ಉದ್ಧಾರಕ್ಕಾಗಿ ನಾನು ನಿಂತಿದ್ದೇನೆ. ಸಂಸಾರದ ಸಾಗರವನ್ನು ಅವರು ಸುಲಭವಾಗಿ ದಾಟಬಹುದು. ಟೊಂಕದಷ್ಟೇ ನೀರು ನನ್ನನ್ನು ನಂಬಿದರೆ ಅಂತ ತೋರಿಸುವುದಕ್ಕೆ ಟೊಂಕದ ಮೇಲೆ ಕೈ ಇಟ್ಟಿದ್ದಾನೆ ಅಂತ ವಾದಿರಾಜ ಶ್ರೀಪಾದಂಗಳವರು ವರ್ಣನೆ ಮಾಡಿದ ರೀತಿಯಲ್ಲಿ ಆ ಪರಮಾತ್ಮ ನಮ್ಮನ್ನೆಲ್ಲ ಸಂಸಾರ ಸಾಗರದಿಂದ ದಾಟಿಸ್ತಾನೆ ಅಂತ ಸ್ಮರಣೆ ಮಾಡಿ ವಿಠ್ಠಲ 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 ನರಸಿಂಹ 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 ನರಸಿಂಹ. ಹರೇ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.
ದೇವರಿಗೆ ಮಾಡಿದ ಆರತಿಯನ್ನು ತೆಗೆದುಕೊಂಡ್ರೆ ಕೋಟಯೋ ಬ್ರಹ್ಮ ಹತ್ಯಾನಾಂ ಅಗಮ್ಯಾಗಮ ಕೋಟಯ ದಹತ್ಯಾಲೋಕ ಮಾತ್ರೇಣ ವಿಷ್ಣೋ ಸ್ವಾರಾರ್ಥಿಕಂ ಮುಖಂ. ಆ ಪರಮಾತ್ಮನಿಗೆ ಮಂಗಳಾರತಿಯನ್ನು ಮಾಡುವಾಗ ದರ್ಶನ ಮಾಡಿದರೆ, ಆ ಮಂಗಳಾರತಿಯನ್ನು ಸ್ವೀಕಾರ ಮಾಡಿದರೆ ಅಷ್ಟು ಪಾಪಗಳ ಪರಿಹಾರವಾಗ್ತದೆ ಅಂತ ಹೇಳ್ತಾರೆ. ಒಂದೆರಡು ಹೇಳಿದೆ. ತೀರ್ಥವನ್ನು ತೆಗೆದುಕೊಂಡ್ರೆ, ದೇವರಿಗೆ ಅರ್ಪಣೆ ಮಾಡಿದ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಅಷ್ಟು ಪುಣ್ಯವನ್ನು ಹೇಳಿದ್ದಾರೆ, ಅಷ್ಟು ಪಾಪಗಳ ಪರಿಹಾರ ಹೇಳಿದ್ದಾರೆ. ಇದೆಲ್ಲವನ್ನೂ ದೇವರು ತನ್ನ ಗಮನದಲ್ಲಿ ಇಟ್ಟುಕೊಂಡಿರ್ತಾನೆ. ಸರ್ವಜ್ಞ ಶಿಖಾಮಣಿಯಾದ ಪರಮಾತ್ಮ ಅವನೇ ಮಾಡಿಸೋದೆಲ್ಲ ಪ್ರಾಯಶ್ಚಿತ್ತಗಳನ್ನು. ಹಾಗಾದರೆ ನಾವು ಬೇಕಾದಷ್ಟು ಪಾಪಗಳನ್ನು ಮಾಡಿರಬಹುದು, ಆದರೆ ಆ ಪಾಪಗಳು ಇವೆ ಅಂತ ದುಃಖ ಕೊಡೋದಿಲ್ಲ ದೇವರು. ಇದನ್ನು ನೋಡ್ತಾನೆ, ಎಷ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದಾನೆ, ಎಷ್ಟು ಹರಿನಾಮ ಸ್ಮರಣ, ಎಷ್ಟು ಭಗವಂತನ ಸೇವೆ, ಪೂಜೆ, ಪ್ರದಕ್ಷಿಣೆ, ನಮಸ್ಕಾರ, ದಾನ, ಧರ್ಮ, ಯಾತ್ರೆ, ಅದೆಲ್ಲವನ್ನು ನೋಡಿ ಅಷ್ಟೆಲ್ಲ ಪಾಪಗಳನ್ನು ಕೆಲವುದನ್ನು ಸಂಪೂರ್ಣವಾಗಿ ಪರಿಹರಿಸಿ, ಇನ್ನೆಷ್ಟೋ ಪಾಪಗಳ ಫಲ 100 ಇದ್ದರೆ 10 ಮಾಡಿ, 10 ಇದ್ದರೆ 1 ಮಾಡಿ, ಅದನ್ನು ಸ್ವಲ್ಪ ಸ್ವಲ್ಪ ಕೊಡ್ತಾನೆ. ಅಷ್ಟು ನನ್ನ ಪಾಲಿಗೆ ಬಂದದ್ದು ಈ ಜ್ವರ, ಈ ತಲೆಶೂಲೆ, ಇದೇನು ದೊಡ್ಡದಲ್ಲ ಅಂತ ದೇವರ ಕಾರುಣ್ಯವನ್ನೇ ಸ್ಮರಿಸಿ ಈ ಅಲ್ಪವಾದ ದುಃಖವನ್ನು ದೇವರಿಗೆ ತಪಸ್ಸು ಅಂತ ಅರ್ಪಣೆ ಮಾಡ್ತೇನೆ ಅಂತಂದರೆ ರೋಗಾನುಭವವೆಲ್ಲ ಉಗ್ರ ತಪವು. ಏನು ದೇವರು, ನಾನು ಒಂದೊಂದು ತಪ್ಪು ಮಾಡಿಲ್ಲ, ಎಷ್ಟೆಷ್ಟೋ ತಪ್ಪು ಮಾಡಿದವರು ಆರಾಮಾಗಿ ಓಡಾಡ್ತಾರೆ, ನನ್ನಂಥವನಿಗೆ ಇಷ್ಟೆಲ್ಲ ಕಷ್ಟ ಕೊಡಬೇಕೆ ಅಂತ ಬೈತಾ ಬೈತಾ ರೋಗವನ್ನು ಅನುಭವಿಸುವುದಲ್ಲ, ದೇವರ ಕಾರುಣ್ಯವನ್ನು ಸ್ಮರಣೆ ಮಾಡ್ತಾ ರೋಗವನ್ನು ದೇವರಿಗೆ ತಪಸ್ಸು ಅಂತ ಅರ್ಪಣೆ ಮಾಡಿದರೆ ಅದೇ ತಪಸ್ಸು ಅಂತ.
ಇಷ್ಟಾದರೂ ನಾವು ಮಾಡುವುದಕ್ಕೆ ಕಲಿಯಬೇಕು.
ಹಯಗ್ರೀವ ರೂಪಿಯಾದ ಪರಮಾತ್ಮನ ಧ್ಯಾನ ಶ್ಲೋಕವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ವಂದೇ ತುರಂಗವದನಂ ಶಶಿಬಿಂಬ ಸಂಸ್ಥಂ ಚಂದ್ರಾವದಾತಮೃತಾತ್ಮಕರೈಃ ಸಮಂತಾತ್ ಅಂಡಾಂತರಂ ಬಹಿರಪಿ ಪ್ರತಿಭಾಸಯಂತಂ ಶಂಖಾಕ್ಷಪುಸ್ತಕ ಸುಬೋಧಯುತಾಬ್ಜಬಾಹುಂ. ಹಯಗ್ರೀವ ರೂಪಿಯಾದ ಪರಮಾತ್ಮ ಹೇಗಿದ್ದಾನೆ ಅಂದರೆ ಶಂಖ, ಅಕ್ಷಮಾಲ, ಪುಸ್ತಕ ಹಾಗೂ ಜ್ಞಾನಮುದ್ರೆಯನ್ನು ಧಾರಣೆ ಮಾಡಿದ್ದಾನೆ ಅಂತ ಹೇಳ್ತಾರೆ. ಹಯಗ್ರೀವ ರೂಪಿಯಾದ ಪರಮಾತ್ಮನ ಧ್ಯಾನ ಶ್ಲೋಕವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ವಂದೇ ತುರಂಗವದನಂ ಶಶಿಬಿಂಬ ಸಂಸ್ಥಂ ಚಂದ್ರಾವದಾತಮೃತಾತ್ಮಕರೈಃ ಸಮಂತಾತ್ ಅಂಡಾಂತರಂ ಬಹಿರಪಿ ಪ್ರತಿಭಾಸಯಂತಂ ಶಂಖಾಕ್ಷಪುಸ್ತಕ ಸುಬೋಧಯುತಾಬ್ಜಬಾಹುಂ. ಹಯಗ್ರೀವ ರೂಪಿಯಾದ ಪರಮಾತ್ಮ ಹೇಗಿದ್ದಾನೆ ಅಂದರೆ ಶಂಖ, ಅಕ್ಷಮಾಲ, ಪುಸ್ತಕ ಹಾಗೂ ಜ್ಞಾನಮುದ್ರೆಯನ್ನು ಧಾರಣೆ ಮಾಡಿದ್ದಾನೆ ಅಂತ ಹೇಳ್ತಾರೆ. ಹಯಗ್ರೀವ ರೂಪಿಯಾದ ಪರಮಾತ್ಮನ ಧ್ಯಾನ ಶ್ಲೋಕವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ವಂದೇ ತುರಂಗವದನಂ ಶಶಿಬಿಂಬ ಸಂಸ್ಥಂ ಚಂದ್ರಾವದಾತಮೃತಾತ್ಮಕರೈಃ ಸಮಂತಾತ್ ಅಂಡಾಂತರಂ.